ಫ್ರೆಂಡ್ಸ್, ನಾನಿವತ್ತು ನಿಮಗೆ ಡಿಸೆಂಬರ್ ಡಿಸೆಂಬರ್ ಮಂತಿನ current affairs ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ಡಿಸೆಂಬರ್ ಮಂತಿನ ಕಂಪ್ಲೀಟ್ ಡಿಸೆಂಬರ್ ಮಂತಿನ ಪ್ರಚಲಿತ ವಿದ್ಯಮಾನಗಳು ಏನೇನಿದಾವೋ ಅವುಗಳನ್ನ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅದಕ್ಕೋಸ್ಕರ ನಾನು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಈ ವಿಡಿಯೋಗಳಿಂದ ನಿಮಗೆ ಸ್ವಲ್ಪನಾದರೂ ಹೆಲ್ಪ್ ಆಗ್ತಿದೆ ಅಂತ ಅನ್ನಿಸ್ತಿದೆನೋ ಅವರಿಗೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ನೆಕ್ಸ್ಟ್ ಹಾಕೋ ಎಲ್ಲ ವೀಡಿಯೋಸ್ಗಳು ಅಂದರೆ ಸರ್ಕಾರಿ ಹುದ್ದೆಗಳ ವೀಡಿಯೋಸ್ ಆಗಿರ್ಬೋದು, current affairs ಆಗಿರ್ಬೋದು, ಕಂಪ್ಯೂಟರ್ ಅವೇರ್ನೆಸ್ ಆಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟಿರೋ ವೀಡಿಯೋಸು ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ. ಆ ವಿಡಿಯೋಸ್ ನಿಮಗೆ ತಲುಪ್ತಾ ಹೋಗುತ್ತೆ. ಅದಕ್ಕೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟ್ ಕ್ವಶನ್ ಬಂದ್ಬಿಟ್ಟು, which country has approved the construction of the world's largest hydro power dam on the Brahmaputra river? ಅಂತ ಅಂದರೆ ಯಾವ ದೇಶ ಬ್ರಹ್ಮಪುತ್ರ ನದಿಯ ಮೇಲಿರುವ ವಿಶ್ವದ ಅತಿ ದೊಡ್ಡ ಜಲವಿದ್ಯುತ್ ಅಣೆಕಟ್ಟಿನ ಯೋಜನೆಗೆ ಅನುಮೋದನೆಯನ್ನು ನೀಡಿತು? ಅದಕ್ಕೆ ಆಪ್ಷನ್ಸ್ ಬಂದ್ಬಿಟ್ಟು ಚೀನಾ, ಇಂಡಿಯಾ, ಭೂತಾನ್ ಮತ್ತು ನೇತಾಳ್ ನೇಪಾಳ್. ಇದಿಷ್ಟರಲ್ಲಿ ಆನ್ಸರ್ ಬಂದ್ಬಿಟ್ಟು ಚೀನಾ. ಇದು ಇದಕ್ಕೆ ನಾ ಐದು ಪಾಯಿಂಟ್ಸನ್ನು ನಾನು ಆ್ಯಡ್ ಮಾಡಿರ್ತೀನಿ. ಐದು ಪಾಯಿಂಟ್ಸ್ ಬಂದ್ಬಿಟ್ಟು, ಚೀನಾ ಬ್ರಹ್ಮಪುತ್ರ ನದಿಯ ಮೇಲಿರುವ ವಿಶ್ವದ ಅತಿ ದೊಡ್ಡ ಜಲವಿದ್ಯುತ್ ಅಣೆಕಟ್ಟಿನ ಯೋಜನೆಗೆ ಅನುಮೋದನೆಯನ್ನು ನೀಡಿದೆ. ಹೈಡ್ರೋ ಪವರ್ ಡ್ಯಾಮ್ನ ಗುರಿ. ಈ ಈ ಯೋಜನೆಯ ಉದ್ದೇಶವು ಹೆಚ್ಚುವರಿ ವಿದ್ಯುತ್ ಉತ್ಪಾದನೆ ಮೂಲಕ ಚೀನಾದ ಅತಿ ಅವಶ್ಯಕತೆಗಳನ್ನು ಪೂರೈಸುವುದು ಮತ್ತು ಆರ್ಥಿಕ ವೃದ್ಧಿಯನ್ನು ಉತ್ತೇಜಿಸುವುದು. ಈ ಯೋಜನೆಯ ಮುಖ್ಯ ಗುರಿ ಏನು ಅಂತ ಅಂದರೆ ಹೆಚ್ಚುವರಿ ವಿದ್ಯುತ್ತನ್ನು ಪ್ರೊಡ್ಯೂಸ್ ಮಾಡೋದು ಮತ್ತು ಏನು ಚೀನಾದ ಆರ್ಥಿಕತೆ ಏನಿರುತ್ತಲ್ಲ ಅದನ್ನು ಜಾಸ್ತಿ ಮಾಡೋದಕ್ಕೆ ಎನ್ಕರೇಜ್ ಮಾಡೋದು. ನೆಕ್ಸ್ಟ್ ಬಂದ್ಬಿಟ್ಟು, ಅಣೆಕಟ್ಟಿನ ಯೋಜನೆ ಪ್ರಾಕೃತಿಕ ವ್ಯವಸ್ಥೆಗಳಿಗೆ ಪರಿಣಾಮ. ಬ್ರಹ್ಮಪುತ್ರ ನದಿಗೆ ಅಣೆ ಕಟ್ಟಿದರೆ ನದಿಯ ಹರಿವಿನಲ್ಲಿ ಬದಲಾವಣೆಗಳಾಗುತ್ತವೆ. ಇದು ನೆರೆ ನಿಲು ಹೋಗುವಿಕೆ, ಕೃಷಿ ಮತ್ತು ಜೀವವೈವಿಧ್ಯಕ್ಕೆ ಅಪಾಯವನ್ನುಂಟು ಮಾಡಬಹುದು. ಈ ಯೋಜನೆಯಿಂದ ಬ್ರಹ್ಮಪುತ್ರ ನದಿಗೆ ಏನಾದರೂ ಅಣೆ ಕಟ್ಟಿದರೆ ಈ ಬ್ರಹ್ಮಪುತ್ರ ನದಿ ಫ್ಲೋ ಏನಿರುತ್ತಲ್ಲ, ಆ ಫ್ಲೋ ಒಳಗಡೆ ಬದಲಾವಣೆ ಆಗುತ್ತೆ ಮತ್ತು ಅಗ್ರಿಕಲ್ಚರ್ ಮತ್ತು ಬಯೋಡೈವರ್ಸಿಟಿಗೆ ಕೂಡ ಅಪಾಯ ಆಗಬಹುದು ಅಂತ ಹೇಳಿದ್ದಾರೆ. ಆರ್ಥಿಕ ಲಾಭ. ಈ ಅಣೆಕಟ್ಟಿನ ಯೋಜನೆ ಸಂಚಯ ಮೇಲೆ ಚೀನಾ ತನ್ನ ಶಕ್ತಿ ಉತ್ಪಾದನೆ ಸಾಮರ್ಥ್ಯವನ್ನು ಸರಳವಾಗಿ ಉತ್ತೇಜಿಸಬಹುದು ಮತ್ತು ಹೆಚ್ಚಿನ ಶಕ್ತಿಯನ್ನು ಅವಶ್ಯಕವಾದ ಕೈಗಾರಿಕೆಗಳಿಗೆ ತಲುಪಿಸಬಹುದು. ಈ ಏನಿದೆಲ್ಲ, ಈ ಯೋಜನೆ ಮೂಲಕ ಚೀನಾ ಜಾಸ್ತಿ ಎಲೆಕ್ಟ್ರಿಸಿಟಿನ ಪ್ರೊಡ್ಯೂಸ್ ಮಾಡಬಹುದು. ಈ ಜಾಸ್ತಿ ಎಲೆಕ್ಟ್ರಿಸಿಟಿ ಇರೋದ್ರಿಂದ ಯಾವ್ಯಾವ ಇಂಡಸ್ಟ್ರಿಗಳಿಗೆ ಬೇಕಾಗುತ್ತೋ ಎಲೆಕ್ಟ್ರಿಸಿಟಿ ಅದನ್ನು ಈ ಚೀನಾ ಪೂರೈಸಬಹುದಾಗಿದೆ. ತಾಂತ್ರಿಕ ಸವಾಲುಗಳು, ತಾ ಈ ಯೋಜನೆಗೆ ತಾಂತ್ರಿಕ ಸವಾಲುಗಳು ಏನಂತ ಅಂದರೆ ಜ ಜಲವಿದ್ಯುತ್ ಯೋಜನೆ ನಿರ್ಮಾಣದಲ್ಲಿ ವಿಶಾಲವಾದ ತಾಂತ್ರಿಕ ಸ್ತಂಭ ಸೃಷ್ಟಿ ಕಾರ್ಯಗಳನ್ನು ನೆರವೇರಿಸಲು ಅದ್ಭುತ ಸಾಮರ್ಥ್ಯವನ್ನು ಹೊಂದಿರಬೇಕು. ಈ ಯೋಜನೆಗೆ ವಿಶಾಲವಾದ ತಾಂತ್ರಿಕ ಬೇಕಾಗುತ್ತದೆ ಮತ್ತು ಸ್ತಂಭ ಮತ್ತು ಸೃಷ್ಟಿ ಕಾರ್ಯಗಳನ್ನು ಸೃಷ್ಟಿ ಕಾರ್ಯಗಳು ಕೂಡ ಬೇಕಾಗುತ್ತದೆ. ಈ ಈ ಏನು ಸಾಮರ್ಥ್ಯ ಚೀನಾಗೆ ಇರೋದ್ರಿಂದ ಈ ಯೋಜನೆಗೆ ಅನುಮೋದನೆಯನ್ನು ನೀಡಿದೆ. ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು Siddharth Kaul who recently announced his retirement is associated with which sports? ಅಂದರೆ ಇತ್ತೀಚೆಗೆ ನಿವೃತ್ತಿ ಘೋಷ ಘೋಷಿಸಿದ ಸಿದ್ಧಾರ್ಥ್ ಕೌಲ್ ರವರು ಯಾವ ಕ್ರೀಡೆಯೊಂದಿಗೆ ಸಂಬಂಧವನ್ನು ಹೊಂದಿದ್ದಾರೆ ಅಂತ. ಅದಕ್ಕೆ ಆಪ್ಷನ್ಸ್ ಬಂದ್ಬಿಟ್ಟು ಕ್ರಿಕೆಟ್, ಫುಟ್ಬಾಲ್, ಹಾಕಿ, ಬಾಕ್ಸಿಂಗ್. ಅದಕ್ಕೆ ಆನ್ಸರ್ ಬಂದ್ಬಿಟ್ಟು ಕ್ರಿಕೆಟ್. ಇದಕ್ಕೆ ಐದು ಪಾಯಿಂಟ್ಸನ್ನು ನಾನಿಲ್ಲಿ ಆ್ಯಡ್ ಮಾಡಿದ್ದೀನಿ. ಆ ಐದು ಪಾಯಿಂಟ್ಸ್ ಬಂದ್ಬಿಟ್ಟು ಸಿದ್ಧಾರ್ಥ್ ಕೌಲ್ ಬಗ್ಗೆ ಪರಿಚಯ. ಸಿದ್ಧಾರ್ಥ್ ಕೌಲ್ ಭಾರತದ ಕ್ರಿಕೆಟಿಗ. ಇತ್ತೀಚೆಗೆ ತಮ್ಮ ಕ್ರಿಕೆಟ್ರಿಂದ ನಿವೃತ್ತಿಯನ್ನು ಘೋಷಿಸಿದ್ದಾರೆ. ಅವರು ಪ್ರಮುಖವಾಗಿ ಮಧ್ಯಮ ವೇಗದ ಬೌಲರ್ ಆಗಿ ಪ್ರಸಿದ್ಧರಾಗಿರ್ತಾರೆ. ಸಿದ್ಧಾರ್ಥ್ ಕೌಲ್ ರವರು ಇಂಡಿಯನ್ ಕ್ರಿಕೆಟರ್ ಆಗಿರ್ತಾರೆ. ಅವರು ಇತ್ತೀಚೆಗಷ್ಟೇ ಅವರ ರಿಟೈರ್ಮೆಂಟನ್ನು ಕೂಡ ಘೋಷಿಸಿರ್ತಾರೆ. ಮತ್ತು ಇವರು ಮೀಡಿಯಂ ಸ್ಪೀಡ್ ಬೌಲರ್ ಆಗಿ ಪ್ರಸಿದ್ಧರಾಗಿರ್ತಾರೆ. ನೆಕ್ಸ್ಟ್ ಬಂದ್ಬಿಟ್ಟು I P L ಮತ್ತು ದೇಶೀಯ ಕ್ರಿಕೆಟ್ನಲ್ಲಿ ಸಾಧನೆ. ಸಿದ್ಧಾರ್ಥ್ ಕೌಲ್ I P ಎಲ್ನಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ತಂಡವನ್ನು ಪ್ರತಿನಿಧಿಸಿದ್ದರು. ಅವರು ಹಲವಾರು ಮ್ಯಾಚ್ಗಳಲ್ಲಿ ಉತ್ತಮ ಪ್ರದರ್ಶನ ನೀಡಿದ್ದಾರೆ ಮತ್ತು ತಂಡದ ಯಶಸ್ಸಿನಲ್ಲಿ ಮಹತ್ವಪೂರ್ಣ ಪಾತ್ರ ವಹಿಸಿದ್ದಾರೆ. ಅವರು ಪಂಜಾಬ್ ತಂಡದಿಂದ ರಣಜಿ ಟ್ರೋಫಿ ಕ್ರಿಕೆಟ್ ಆಡಿದರು. ಈ ಸಿದ್ಧಾರ್ಥ್ ಕೌಲ್ ರವರು I P ಎಲ್ಲಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ತಂಡವನ್ನು ಪ್ರತಿನಿಧಿಸಿರ್ತಾರೆ ಮತ್ತು ಎಷ್ಟೊಂದು ಮ್ಯಾಚ್ಗಳಲ್ಲಿ ಒಳ್ಳೊಳ್ಳೆ ಪ್ರದರ್ಶನವನ್ನು ನೀಡಿರ್ತಾರೆ ಮತ್ತು ಅವರ ಮ್ಯಾಚ್ನಲ್ಲಿ ತಂಡಕ್ಕೋಸ್ಕರ ಮಹತ್ವಪೂರ್ಣ ಪಾತ್ರವನ್ನು ಕೂಡ ವಹಿಸಿರ್ತಾರೆ. ಇವರು ರಣಜಿ ಟ್ರೋಫಿನ ಪಂಜಾಬ್ ತಂಡದಿಂದ ಆಟವನ್ನು ಆಡಿರ್ತಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಭಾರತೀಯ ಟಿ ಟ್ವೆಂಟಿ ತಂಡದಲ್ಲಿ ಪ್ರವೇಶ. ಸಿದ್ಧಾರ್ಥ್ ಕೌಲ್ ಎರಡು ಸಾವಿರದ ಹದಿನೇಳರಲ್ಲಿ ಭದ್ರತಾ ಕ್ರಿಕೆಟ್ ದಿಟ್ಟದಲ್ಲಿ ಭಾರತೀಯ ತಂಡಕ್ಕೆ ಸಂದಿದ್ದಾರೆ. ಅವರು ದೊಡ್ಡ ಸಾಧನೆ ಅವರ ದೈಹಿಕ ಬೌಲಿಂಗ್ ತಂತ್ರ ಮತ್ತು ಅವಧಿ ಕೊನೆಗಿನ ಓವರ್ಗಳಲ್ಲಿ ಮೇಕಿಂಗ್ ಸಾಮರ್ಥ್ಯ. ಸಿದ್ಧಾರ್ಥ್ ಕೌಲ್ ಅವರು ಎರಡು ಸಾವಿರದ ಹದಿನೇಳರಲ್ಲಿ ಬಾ ಟಿ ಟ್ವೆಂಟಿಯಲ್ಲಿ ಭಾರತಕ್ಕೆ ಸೇರಿರ್ತಾರೆ. ಮತ್ತು ಅವ್ರ ದೊಡ್ಡ ಸಾಧನೆ ಏನು ಅಂತ ಅಂದರೆ ಅವ್ರದ್ದು ದೈಹಿಕ ಬೌಲಿಂಗ್ ಟೆಕ್ನಿಕ್ ಮತ್ತು ಲಾಸ್ಟ್ ಓವರ್ಗಳಲ್ಲಿ ಮೇಕಿಂಗ್ ಸಾಮರ್ಥ್ಯ, ಇವೆರಡೂ ಕೂಡ ಅವರ ಸಾಧನೆ ಆಗಿರುತ್ತೆ. ದೇಶೀಯ ಕ್ರಿಕೆಟ್ನಲ್ಲಿ ಸಿದ್ಧಾರ್ಥ್ ಕೌಲ್ ರೋಲ್. ದೇಶೀಯ ಕ್ರಿಕೆಟ್ನಲ್ಲಿ ಅವರು ತಮ್ಮ ಪ್ರತಿಷ್ಠಿತ ಪಂಜಾಬ್ ತಂಡದ ಸದಸ್ಯರಾಗಿದ್ದರು ಮತ್ತು ಆ ಮೂಲಕ ಅವರು ಉತ್ತಮ ಬೌಲಿಂಗ್ ಪ್ರದರ್ಶನ ನೀಡಿದ್ದರು. ಏಕೆಂದರೆ ಅವರು ಹಲವು ರಂಜಿ ಟ್ರೋಫಿ ಪಂದ್ಯಗಳಲ್ಲಿ ಪ್ರಮುಖವಾಗಿ ಭಾಗವಹಿಸಿದ್ದರು. ಇವರು ದೇಶೀಯ ಕ್ರಿಕೆಟ್ನಲ್ಲಿ ಪಂಜಾಬ್ ತಂಡದ ಸದಸ್ಯರಾಗಿರ್ತಾರೆ. ಅವರು ಆ ಕ್ರಿಕೆ ಆ ಕ್ರಿಕೆಟಲ್ಲಿ ಉತ್ತಮ ಪ್ರದರ್ಶನವನ್ನು ನೀಡಿರ್ತಾರೆ. ಯಾಕಂದರೆ ಇವರು ಎಷ್ಟೋ ರಂಜಿ ಟ್ರೋಫಿಗಳಲ್ಲಿ ಟ್ರೋಫಿ ಪಂದ್ಯಗಳಲ್ಲಿ ಪ್ರಮುಖ ಭಾ ಭಾಗವಹಿಸಿ ಉತ್ತಮ ಪ್ರದರ್ಶನವನ್ನು ನೀಡಿರ್ತಾರೆ. ಮೇಲ್ಕೋ ವೀಕ್ಷಣೆ ಆವೃತ್ತಿಗಳಲ್ಲಿ ಮುಖ್ಯ ಬೌಲರ್ ಸಿದ್ಧಾರ್ಥ್ ಕೌಲ್ ಅವರು ಕೊನೆ ಹಂತದ ಬೌಲಿಂಗ್ಗಳಲ್ಲಿ ಬಲಿಷ್ಠ ಸಾಧನೆ ಮತ್ತು ಪಂದ್ಯ ನಿರ್ವಹಣೆಯಲ್ಲಿ ದಕ್ಷತೆ ತೋರಿದವರು. ಅವರು ಸ್ಲೋವರ್ ಬೌಲಿಂಗ್ ಮತ್ತು ಯಾರ್ಕರ್ ತಂತ್ರಗಳಲ್ಲಿ ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಬಹುಮಾನ ಬಹುಪಾತ್ರವಾದವು. ಸಿದ್ಧಾರ್ಥ್ ಕೌಲ್ರವರು ಕೊನೆ ಹಂತದ ಬೌಲಿಂಗ್ಗಳಲ್ಲಿ ಒಳ್ಳೆಯ ಸಾಧನೆಯನ್ನು ಮಾಡಿರ್ತಾರೆ ಮತ್ತು ಏನು ಟೀಮ್ ನಿರ್ವಹಣೆಯಲ್ಲಿ ಕೂಡ ದಕ್ಷತೆ ತೋರಿರ್ತಾರೆ. ಮತ್ತು ಇವರು ಸ್ಲೋ ಬೌಲಿಂಗ್ ಮತ್ತು ಯಾರ್ಕರ್ ತಂತ್ರಗಳನ್ನು ಟಿ ಟ್ವೆಂಟಿಯಲ್ಲಿ ಯೂಸ್ ಮಾಡಿರ್ತಾರೆ. ಆ ಎರಡು ಕೂಡ ಮುಖ್ಯ ಪಾತ್ರ ವಹಿಸಿರುತ್ತೆ ಈ ಕ್ರಿಕೆಟ್ಗಳಲ್ಲಿ. ನೆಕ್ಸ್ಟ್ ಬಂದುಬಿಟ್ಟು ಜಗತ್ತಿನ ವಾರ್ಷಿಕ ಪುರಾತನ ದಾಖಲೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ನಾಜ್ಕಾ ರೇಖೆಗಳು ಯುನೆಸ್ಕೋ ಜಗತ್ತಿನ ಪರಂಪರೆ ತಾಣ ಎಂದು ಗುರುತಿಸಲ್ಪಟ್ಟಿವೆ. ಇದು ಪೆರು ದೇಶಕ್ಕೆ ಪ್ರಪಂಚದಾದ್ಯಂತ ಮಹತ್ವವನ್ನು ನೀಡುತ್ತದೆ. ಸಾವಿರದ ಒಂಬೈನೂರ ನಲ್ವ ತೊಂಬತ್ನಾಲ್ಕರಲ್ಲಿ ಯುನೆಸ್ಕೋ ವರ್ಲ್ಡ್ ಹೆರಿ ಹೆರಿಟೇಜ್ ಸೈಟ್ ಅಂತ ಇದನ್ನು ಗುರುತಿಸಲ್ಪಡಲಾಗುತ್ತೆ. ಮತ್ತು ಇದು ಪೆರು ದೇಶದ ಪೆರು ದೇಶದಾದ್ಯಂತನೂ ಕೂಡ ಇದಕ್ಕೆ ಮಹತ್ವವನ್ನು ನೀಡಲಾಗುತ್ತೆ. ಅಧ್ಯಯನ ಮತ್ತು ಸಂಶೋಧನೆ. ನಾಜ್ಕಾ ರೇಖೆಗಳ ಬಗ್ಗೆ ಅನೇಕ ಅಧ್ಯಯನಗಳು ಮತ್ತು ಸಂಶೋಧನೆಗಳು ನಡೆಯುತ್ತಿವೆ. ಪುರಾತನ ಶಾಸ್ತ್ರಜ್ಞರು ವೈಜ್ಞಾನಿಕ ಬಳಕೆಯ ಮಾಹಿತಿಗಳನ್ನು ಬಳಸಿ ಈ ರೇಖೆಗಳ ಹಿಂದಿನ ಕಥನಗಳನ್ನು ಗುರುತಿಸಲು ಪ್ರಯತ್ನಿಸುತ್ತಿದ್ದಾರೆ. ಈ ರೇಖೆಗಳ ಮೇಲೆ ಎಷ್ಟೋ ಅಧ್ಯಯನಗಳು ಮತ್ತು ಸಂಶೋಧನೆಗಳು ಕೂಡ ನಡೀತಾ ಇದ್ದಾವೆ. ಮತ್ತು ಹಳೆಯ ಶಾಸ್ತ್ರಜ್ಞರು ಮತ್ತು ವೈಜ್ಞಾನಿಕ ಬಳಕೆಗಳ ಮಾಹಿತಿಗಳನ್ನು ಬಳಸಿ ಅದರದ್ದು ಏನು ಹಿಂದಿಂದು ಸ್ಟೋರಿ ಇದೆಯೋ ಅದನ್ನು ಗುರುತಿಸಲು ಪ್ರಯತ್ನಿಸ್ತಿದ್ದಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಪರಿಸರ ಮತ್ತು ಪ್ರವಾಸೋದ್ಯಮ. ನಾಜ್ಕಾ ರೇಖೆಗಳು ಪೆರುದಲ್ಲಿ ಪ್ರಮುಖ ಪ ಪ್ರವಾಸಿ ತಾಣವಾಗಿದೆ. ಪ್ರತಿ ವರ್ಷ ಸಾವಿರಾರು ಪ್ರವಾಸಿಗರು ಇವುಗಳನ್ನು ನೋಡಲು ಬರುತ್ತಾರೆ. ಇದರಿಂದ ದೇಶದ ಆರ್ಥಿಕತೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಈ ನಾಜ್ಕಾ ರೇಖೆಗಳು ಈ ನಾಜ್ಕಾ ರೇಖೆಗಳು ಪೆರುದ್ರಲ್ಲಿ ಇರೋದ್ರಿಂದ ಇದು ಏನಾಗಿದೆ, ಒಂದು ಪ್ರಮುಖ ಪ್ರವಾಸಿ ತಾಣವಾಗಿದೆ. ಮತ್ತು ಪ್ರತಿ ವರ್ಷವೂ ಕೂಡ ಅಲ್ಲಿ ಸಾವಿರಾರು ಪ್ರವಾಸಿ ಸಾವಿರಾರು ಪ್ರವಾಸಿಗರು ಅದನ್ನು ನೋಡೋದಕ್ಕೋಸ್ಕರ ಹೋಗ್ತಿದ್ದಾರೆ. ಅದರಿಂದ ದೇಶದ ಆರ್ಥಿಕತೆ ಕೂಡ ಜಾಸ್ತಿ ಆಗ್ತಾ ಇದೆ. ನೆಕ್ಸ್ಟ್ ಬಂದ್ಬಿಟ್ಟು according to the recent R B I report, what is the estimation G D P growth of India in two thousand twenty four to two thousand twenty five? ಅಂದರೆ ಇತ್ತೀಚಿನ ಆರ್ ಬಿ ಐ ವರದಿಯ ಪ್ರಕಾರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾರತದ ಅಂದಾಜು ಡಿ ಜಿ ಡಿ ಪಿ ಬೆಳವಣಿಗೆ ಎಷ್ಟಿದೆ ಅಂತ. ಆಪ್ಷನ್ಸ್ ಬಂದುಬಿಟ್ಟು five point four, six point two, six point six, four point four percentage. ಅದಕ್ಕೆ ಆನ್ಸರ್ ಬಂದುಬಿಟ್ಟು ಸಿಕ್ಸ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟೇಜ್. ಅದಕ್ಕಿಲ್ಲಿ ನಾನು ಫೈವ್ ಪಾಯಿಂಟ್ಸನ್ನು ಆ್ಯಡ್ ಮಾಡಿದ್ದೀನಿ. ಇದರ ಇದು ಕೂಡ ಇಂಪಾರ್ಟೆಂಟ್ ಆಗಿರ್ತವೆ ಈ ಪಾಯಿಂಟ್ಸ್ ಕೂಡ. ಫಸ್ಟ್ ಪಾಯಿಂಟ್ ಬಂದುಬಿಟ್ಟು ಆರ್ಥಿಕ ಚಲನೆ, ಆಂತರಿಕ ಮತ್ತು ಜಾಗತಿಕ ಬೇಟಿಗೆ ಬೇಡಿಕೆ, ಹಣಕಾಸು ಮತ್ತು ಬಡ್ಡಿದರ ಕ್ರಮಗಳು, ಉದ್ಯಮ ಅಭಿವೃದ್ಧಿ ಮತ್ತು ನೇರ ವಿಕ್ರಯಗಳನ್ನು ಉತ್ತೇಜಿಸುವ ನೀತಿಗಳು ಈ ನಿರೀಕ್ಷಿತ ವೃದ್ಧಿಗೆ ಸಹಕಾರಿಯಾಗಿವೆ. ಈ ಈ ಜಿ ಡಿ ಪಿ ಬೆಳವಣ್ ಬೆಳವಣಿಗೆಯಿಂದ ಹಣಕಾಸು ಮತ್ತು ಬಡ್ಡಿದರ ಪ್ರ ಕ್ರಮಗಳು ಮತ್ತು ಉದ್ಯಮ ಅಭಿವೃದ್ಧಿ ಮತ್ತು ನೇರ ವಿಕ್ರಮಗಳನ್ನು ಎನ್ಕರೇಜ್ ಮಾ ಎನ್ಕರೇಜ್ ಮಾಡ್ದಂಗೆ ಆಗ್ತಿದೆ. ನೆಕ್ಸ್ಟ್ ಬಂದುಬಿಟ್ಟು ನೆಕ್ಸ್ಟ್ ಬಂದುಬಿಟ್ಟು according to the recent R B I report, what is the estimated G D P growth of India in two thousand twenty four to twenty five? Options ಬಂದುಬಿಟ್ಟು five point four percent, six point two percent, six point six percent, four point four percent. Answer ಬಂದುಬಿಟ್ಟು ಸಿಕ್ಸ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್. ಇದಕ್ಕೆ ಫೈವ್ ಪಾಯಿಂಟ್ಸನ್ನು ಆ್ಯಡ್ ಮಾಡಿದ್ದೀನಿ. ಆರ್ಥಿಕ ಚಾಲನೆ, ಎಕನಾಮಿಕ್ ಡ್ರೈವರ್ಸ್, ಆಂತರಿಕ ಮತ್ತು ಜಾಗತಿಕ ಬೇಡಿಕೆ, ಹಣಕಾಸು ಮತ್ತು ಬಡ್ಡಿದರ ಕ್ರಮಗಳು, ಉದ್ಯಮ ಅಭಿವೃದ್ಧಿ ಮತ್ತು ನೇರ ವಿಕ್ರಯಗಳನ್ನು ಉತ್ತೇಜಿಸುವ ನೀತಿಗಳು ಈ ನಿರೀಕ್ಷಿತ ವೃದ್ಧಿಗೆ ಸಹಕಾರಿಯಾಗಿವೆ. ಈ ಗ್ರೋತ್ಗೆ ಆಂತರಿಕ ಮತ್ತು ಜಾಗತಿಕ ಬೇಡಿಕೆ ಮತ್ತು ಹಣಕಾಸು ಮತ್ತು ಬಡ್ಡಿದರ ಕ್ರಮಗಳು ಮತ್ತು ಉದ್ಯಮ ಅಭಿವೃದ್ಧಿ ಮತ್ತು ನೇರ ವಿಕ್ರಯಗಳು ವಿಕ್ರಯಗಳನ್ನು ಉತ್ತೇಜಿಸುವ ನೀತಿಗಳು ಈ ಗ್ರೋತಿಗೆ ಸಹಕಾರಿಯಾಗಿದ್ದಾವೆ. ಬಿ ಡಿ ಎಸ್ಸುಗಳಲ್ಲಿ ಸಾಧನೆ, ಇಂಪ್ರೂವ್ಮೆಂಟ್ಸ್ ಇನ್ ಸೆಕ್ಟರ್ಸ್. ಈ ವೃದ್ಧಿಯು ಕೃಷಿ, ಕೈಗಾರಿಕಾ ಮತ್ತು ಸೇವಾ ಕ್ಷೇತ್ರಗಳಲ್ಲಿ ಹೆಚ್ಚಿನ ಸಕಾರಾತ್ಮಕ ಪರಿಣಾಮವನ್ನು ನೀಡಲು ಸಾಧ್ಯವಾಗಿದೆ. ಈ ಗ್ರೋತಿಂದ, ಈ ಜಿ ಡಿ ಪಿ ಗ್ರೋತಿಂದ ಕೃಷಿ ಮತ್ತು ಕೈಗಾರಿಕಾ ಮತ್ತು ಸೇವಾ ಕ್ಷೇತ್ರಗಳಲ್ಲಿ ಸಕಾರಾತ್ಮಕ ಪರಿಣಾಮ ಪರಿಣಾಮವನ್ನು ನೀಡಲು ಸಾಧ್ಯವಾಗಿದೆ. ಇದರಿಂದ ಜೊತೆಗೆ ಆಂತರಿಕ ಮತ್ತು ಅಂತಾರಾಷ್ಟ್ರೀಯ ವ್ಯವ ವ್ಯಾಪಾರದ ಸುಧಾರಣೆಗೆ ಕಾರಣವಾಗಿದೆ. ಈ ಜಿ ಡಿ ಪಿ ಗ್ರೋತ್ ಆಗಿರೋದ್ರಿಂದ ಆಂತರಿಕ ಮತ್ತು ಅಂತಾರಾಷ್ಟ್ರೀಯ ವ್ಯಾಪಾರದ ಸುಧಾರಣೆಗೂ ಕೂಡ ಸುಧಾರಣೆ ಕೂಡ ಆಗ್ತಾ ಇದೆ. ನೆಕ್ಸ್ಟ್ ಬಂದ್ಬಿಟ್ಟು ಆರ್ಥಿಕತೆಯ ಪ್ರಗತಿ, ಪ್ರೋಗ್ರೆಸ್ ಆಫ್ ಎಕನಾಮಿ. ಈ ಜಿ ಡಿ ಪಿ ಗ್ರೋತ್ ಆಗ್ ಆಗಿರೋದ್ರಿಂದ ಆರ್ಥಿಕ ವೃದ್ಧಿಯ ಈ ನಿರೀಕ್ಷಿತ ಪ್ರಮಾಣವು ದೇಶದ ವಿವಿಧ ಕ್ಷೇತ್ರಗಳಲ್ಲಿ ಮೊದಲನೆಯದಾಗಿ ಕೃಷಿ, ಸೇವೆಗಳು ಮತ್ತು ಕೈಗಾರಿಕಾ ವೃತ್ತದ ಪ್ರಗತಿಯನ್ನು ಸೂಚಿಸುತ್ತವೆ. ಇದರಿಂದ ಅಗ್ರಿಕಲ್ಚರು ಮತ್ತು ಕೈಗಾರಿಕಾ ವೃತ್ತಿಯಲ್ಲಿ ಪ್ರಗತಿಯನ್ನು ಜಾಸ್ತಿ ಮಾಡೋ ಮಾಡಬಹುದಾಗಿದೆ. ಭದ್ರತೆಯ ಅಂಶಗಳು, factors contributing to growth. R B I ವರದಿ ಪ್ರಕಾರ ಆಂತರಿಕ ಬೇಡಿಕೆ, ಉದ್ಯಮ ಪ್ರವೃತ್ತಿಗಳು ಮತ್ತು ಸರ್ಕಾರಿ ರಕ್ಷಣಾ ಖರ್ಚುಗಳು ಈ ವೃದ್ಧಿಗೆ ಪ್ರೇರಣೆಯಾದ ಪ್ರಮುಖ ಅಂಶಗಳು. ಈ ಜಿ ಡಿ ಪಿ ಗ್ರೋತ್ ಆಗೋ ಆಗೋದಕ್ಕೆ ಪ್ರಮುಖ ಅಂಶಗಳು ಯಾವ್ಯಾವು ಅಂತ ಅಂದರೆ, ಆರ್ ಬಿ ಐ ವರದಿ ಪ್ರಕಾರ ಆಂತರಿಕ ಬೇಡಿಕೆ ಮತ್ತು ಉದ್ಯಮಗಳ ಪ್ರವೃತ್ತಿಗಳು ಮತ್ತು ಸರ್ಕಾರಿ ರಕ್ಷಣಾ ಖರ್ಚುಗಳು. ಆರ್ಥಿಕತೆಯ ಸುಸ್ಥಿತಿಯನ್ನು ಸಾಧಿಸುವುದು, ಅಚೀವಿಂಗ್ ಎಕನಾಮಿಕ್ ಸ್ಟೆಬಿಲಿಟಿ. ಆರ್ಥಿಕ ವೃದ್ಧಿಯು ಸಾಂದರ್ಭಿಕ ಸಕಾರಾತ್ಮಕ ಪರಿಣಾಮಗಳನ್ನು ತರುತ್ತದೆ. ಮುಖ್ಯವಾಗಿ ಉದ್ಯೋಗಗಳ ಸೃಷ್ಟಿ, ವಹಿವಾಟು ವ್ಯವಸ್ಥೆ ಮತ್ತು ವ್ಯಾಪಾರ ವೃದ್ಧಿಗೆ ಪ್ರೇರಣೆಯಾಗಿ ಪರಿಣಾಮ. ಇದರಿಂದ ಉದ್ಯೋಗಗಳ ಸೃಷ್ಟಿಯಾಗುತ್ತೆ ಮತ್ತು ವಹಿವಾಟು ವ್ಯವಸ್ಥೆ ಮತ್ತು ವ್ಯಾಪಾರ ವೃದ್ಧಿಗೆ ವ್ಯಾಪಾರ ವೃದ್ಧಿಗಳು ಜಾಸ್ತಿ ಆಗ್ತವೆ. ನೆಕ್ಸ್ಟ್ ಬಂದ್ಬಿಟ್ಟು what is the theme for World AIDS Day two thousand twenty four? ಅಂದರೆ ವರ್ಲ್ಡ್ ಏಡ್ಸ್ ಡೇನ World AIDS Day twen two thousand twenty ಫೋರ್ನ theme ಏನು ಅಂತ. ಆಪ್ಷನ್ಸ್ ಬಂದ್ಬಿಟ್ಟು ನೋ your status, next ಬಂದ್ಬಿಟ್ಟು global solidarity, resilient services, take the rights path, my health my right, let communities lead. Answer ಬಂದ್ಬಿಟ್ಟು take the rights path, my health my right ಅಂತ ಅಂದರೆ.
ಜ ಹಕ್ಕುಗಳ ಮಾರ್ಗವನ್ನು ತೆಗೆದುಕೊಳ್ಳಿ, ನನ್ನ ಆರೋಗ್ಯ ನನ್ನ ಹಕ್ಕು. ಇದಕ್ಕೆ ಫೈವ್ ಪಾಯಿಂಟ್ಸನ್ನು ಆ್ಯಡ್ ಮಾಡಿದ್ದೀನಿ, ಇವು ಕೂಡ ಇಂಪಾರ್ಟೆಂಟ್ ಆಗಿರ್ತವೆ. ಡಿಸೆಂಬರ್ ಒಂದರಂದು ಪ್ರತಿ ವರ್ಷವೂ ವಿಶ್ವ ಏ ಏಡ್ಸ್ ದಿನವನ್ನು ಆಚರಿಸಲಾಗುತ್ತದೆ. ಪ್ರತಿ ವರ್ಷ ಎವ್ರಿ ಇಯರ್ ಕೂಡ ಡಿಸೆಂಬರ್ ಒಂದನೇ ತಾರೀಕು ಏಡ್ಸ್ ಡೇ ಅಂತ ಆಚರಣೆಯನ್ನು ಮಾಡ್ತಾರೆ. ಇದು ಎಚ್ ಐ ವಿ ಮತ್ತು ಏಡ್ಸ್ ಕುರಿತು ಜಾಗೃತಿ ಮೂಡಿಸಲು, ಇವುಗಳ ವಿರುದ್ಧ ಹೋರಾಟ ಮಾಡಲು ಹಾಗೂ ಪ್ರಭಾವಿತ ವಸ್ತುಗಳನ್ನು ಸ್ಮರಿಸಲು ಪ್ರತಿಷ್ಠಿತ ದಿನವಾಗಿದೆ. ಈ ದಿನ ಏನು ಮಾಡ್ತಾರೆ ಅಂತ ಅಂದರೆ ಏಡ್ಸ್ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತಾರೆ ಮತ್ತು ಯಾವ ಥರ ಏಡ್ಸ್ ವಿರುದ್ಧ ಹೋರಾಟವನ್ನು ಮಾಡಬೇಕು ಮತ್ತು ಯಾವ ಥರ ಸರ್ವೈವ್ ಆಗಬೇಕು ಅನ್ನೋದನ್ನು ಯಾವ ಥರ ಏಡ್ಸಿಂದ ಸರ್ವೈವ್ ಆಗಬೇಕು ಅನ್ನೋದನ್ನು ಸ್ಪ್ರೆಡ್ ಮಾ ಯಾವ ಥರ ಈ ಯಾವ ಥರ ಏಡ್ಸಿಂದ ಸರ್ವೈವ್ ಆಗಬೇಕು ಅನ್ನೋದನ್ನು ಜಾಗೃತಿ ಮೂಡಿಸ್ತಾರೆ. ನೆಕ್ಸ್ಟ್ ಬಂದುಬಿಟ್ಟು ಸಮಾಜದಲ್ಲಿ ಎಚ್ ಐ ವಿ ಏಡ್ಸ್ ಬಗ್ಗೆ ಜಾಗೃತಿ. ಈ ದಿನದ ಉದ್ದೇಶವು ಜನರಲ್ಲಿ ಎಚ್ ಐ ವಿ ಏಡ್ಸ್ ಬಗ್ಗೆ ಜಾಗೃತಿ ಮೂಡಿಸಲು, ಇದರ ತಡೆಗಟ್ಟಲು ಮತ್ತು ಪೀಡಿತರ ಸಹಾಯವನ್ನು ಒದಗಿಸಲು. ಏನು ಅವತ್ತಿನ ದಿನ ಸೆಲೆಬ್ರೇಟ್ ಮಾಡ್ತಾರಲ್ಲ ಏಡ್ಸ್ ಡೇ ಅಂತ, ಆ ದಿನ ಆ ಸೆಲೆಬ್ರೇಟ್ ಮಾಡೋ ಉದ್ದೇಶ ಏನು ಅಂತ ಅಂದರೆ ಆ ಏಡ್ಸ್ ಬಗ್ಗೆ ಜಾಗೃತಿ ಮೂಡಿಸಲು ಮೂಡಿಸೋದಕ್ಕೆ ಮತ್ತು ಯಾವ ಥರ ತಡೆಗಟ್ಬೋದು ಅನ್ನೋದಕ್ಕೆ ಮತ್ತು ಯಾವ ಥರ ಪೀಡಿತರಿಗೆ ಸಹಾಯವನ್ನು ಮಾಡ್ಬೋದು ಅನ್ನೋದನ್ನು ಅನ್ನೋದಕ್ಕೋಸ್ಕರ ಆ ದಿನ ಸೆಲೆಬ್ರೇಟ್ ಮಾಡ್ತಾರೆ. H I V or AIDS ವಿರುದ್ಧ ಹೋರಾಟ. ಎಚ್ ಐ ವಿ ಎಂದರೆ immune human immuno deficiency virus ಮತ್ತು ಏಡ್ಸ್ ಎಂದರೆ ಅಕ್ವೈರ್ಡ್ ಇಮ್ಯುನೋ ಡಿಫಿಷಿಯನ್ಸಿ ಸಿಂಡ್ರೋಮ್. ಈ H I V full form ಏನು ಅಂತಂದರೆ immuno ಡಿಫಿ immuno him human immuno deficiency virus ಮತ್ತು ಏಡ್ಸ್ ಫುಲ್ ಫಾರ್ಮ್ ಏನು ಅಂತ ಅಂದರೆ ಅಕ್ವೈರ್ಡ್ ಇಮ್ಯುನೋ ಡಿಫಿಷಿಯನ್ಸಿ ಸಿಂಡ್ರೋಮ್ ಅಂತ. ಈ ಕಾಯಿಲೆ ಮಾನವನ ದೇಹದ ರೋಗ ನಿರೋಧಕ ವ್ಯವಸ್ಥೆಯನ್ನು ದುರ್ಬಲಗೊಳಿಸುವ ಸಾಧ್ಯತೆ ಇದೆ ಮತ್ತು ಇದು ಸಾವಿಗೆ ಕಾರಣವಾಗುವುದು. ಈ ಕಾಯಿಲೆಯಿಂದ ಮಾನವನ ದೇಹದ ರೋಗ ನಿರೋಧಕ ಶಕ್ತಿ ಪೂರ್ತಿಯಾಗಿ ಕಡಿಮೆ ಆಗ್ತಾ ಹೋಗುತ್ತೆ ಮತ್ತು ಇದು ಸಾವಿಗೂ ಕೂಡ ಕಾರಣವಾಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ವಿಶ್ವದ ವಿಶ್ವಾದ್ಯಂತ ಎಚ್ ಐ ವಿ ಪ್ರಭಾವ. ಪ್ರಪಂಚದಾದ್ಯಂತ ಲಕ್ಷಾಂತರ ಮಂದಿ ಎಚ್ ಐ ವಿ ಏಡ್ಸ್ಗೆ ಒಳಪಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರರ ವರದಿಗಳ ಪ್ರಕಾರ ಪ್ರಪಂಚದಲ್ಲಿ ಮೂವತ್ತೆಂಟು ಮಿಲಿಯನ್ಗೂ ಅಧಿಕ ಮಂದಿ ಎಚ್ ಐ ವಿ ಏಡ್ಸ್ನಿಂದ ಬಳಲುವುದಾಗಿ ಹೇಳಲಾಗಿದೆ. ಪ್ರಪಂಚದಾದ್ಯಂತನೂ ಕೂಡ ಲಕ್ಷಾಂತರ ಜನ ಈ ಏಡ್ಸ್ನಿಂದ ಬಳಲ್ತಾ ಇದ್ದಾರೆ. ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರರ ವರದಿಗಳ ಪ್ರಕಾರ ಇಡೀ ಪ್ರಪಂಚದಲ್ಲಿ ಮೂವತ್ತೆಂಟು ಮಿಲಿಯನ್ಗೂ ಹೆಚ್ಚು ಮಂದಿ ಈ ಏಡ್ಸ್ನಿಂದ ಬಳಲ್ತಾ ಇದ್ದಾರೆ ಅಂತ ಹೇಳಲಾಗುತ್ತೆ.
ನೆಕ್ಸ್ಟ್ ಬಂದುಬಿಟ್ಟು ಎಚ್ ಐ ವಿ ತಡೆಗಟ್ಟಲು ಕ್ರಮಗಳು, ಪ್ರೀ ಎಕ್ಸ್ಪೋಜರ್ ಪ್ರೊಫೈಲ್ಯಾಕ್ಸಿಸ್ ಮತ್ತು ಪೋಸ್ಟ್ ಎಕ್ಸ್ಪೋಜರ್ ಪ್ರೊಫೈಲ್ಯಾಕ್ಸಿಸ್ ಸೇರಿದಂತೆ ಹಲವಾರು ಹೊಸ ಚಿಕಿತ್ಸೆಗಳು ಎಚ್ ಐ ವಿ ಹರಡುವುದನ್ನು ತಡೆಯಲು ಸಾಧ್ಯ ಸಾಧ್ಯವಾಗುತ್ತಿವೆ. ಈ ಎರಡು ಚಿಕಿತ್ಸೆಗಳು ಮತ್ತು ಮತ್ತೆ ಬೇರೆ ಬೇರೆ ಥರ ಚಿಕಿತ್ಸೆಗಳು ಸೇರಿಬಿಟ್ಟು ಎಚ್ ಐ ವಿ ತಡೆಯೋದನ್ನು ಇತ್ತೀಚೆಗೆ ತಡೆಯಲು ಸಾಧ್ಯ ಆಗ್ತಿದೆ. ಈ ವಿಡಿಯೋದಲ್ಲಿ ನಿಮಗೆ ಸ್ವಲ್ಪ ವಿಷಯಗಳನ್ನು ಶೇರ್ ಮಾಡಿದ್ದೀನಿ. ಡಿಸೆಂಬರ್ ಮಂತಲ್ಲಿ ಹಲವಾರು current affairs ಇರೋದ್ರಿಂದ ಒಂದೇ ವಿಡಿಯೋದಲ್ಲಿ ಶೇರ್ ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಾನು ಪಾರ್ಟ್ ವೈಸ್ ನಿಮಗೆ current affairs ವಿಷಯಗಳನ್ನು ಶೇರ್ ಮಾಡ್ತೀನಿ. ಯಾರಿಗಾದರೂ ಈ ವಿಡಿಯೋಗಳಿಂದ ಸ್ವಲ್ಪನಾದರೂ ಹೆಲ್ಪ್ ಆಗ್ತಿದೆ ಅಂತ ಅನಿಸಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನ ನೋಡಿ. ನಾನು ನೆಕ್ಸ್ಟ್ ಹಾಕೋ ಎಲ್ಲ ವಿಡಿಯೋಗಳು ನಿಮಗೆ ತಲುಪ್ತಾ ಹೋಗುತ್ತೆ. Thank you.